ಹೇ, ಮಳೆ ಬಂತು, ಮಳೆ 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 ಬಂತು, ಮಳೆ ಮಳೆ. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಸ್ವಾತಿ ಮುತ್ತಿನ ಮಳೆಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾಡನ್ನು ಕಟ್ಟಲು ತುಮಕೆ ಮಿರಮಿರನೆ.
ಲೋ ಮಂಜ, ಇದ್ಯಾಕ್ಲ ಮಳೆ ನೆನೀತಾ ಇದೀಯಾ? ಶೀತ ಆಯ್ತದೆ, ಆಮೇಲೆ ಜ್ವರನೂ ಬರ್ತದೆ. ಬಾ, ಇಲ್ಲಿ ಛತ್ರಿ ತಂದಿದ್ದೀನಿ, ಛತ್ರಿ ಕೆಳಗೆ ಬಾರೋ.
ಲೋ ಲೋ, ಛತ್ರಿ ತಗೊಂಬರಕ್ಕೆ ನೀನ್ ಯಾರ್ಲಾ? ಲೋ, ಮಳೆ ಎಷ್ಟು ಚೆನ್ನಾಗೈತೆ ಗೊತ್ತಾ? ಬಾ ನೀನುವೇ ಛತ್ರಿ ಆ ಕಡೆ ಕಿಸಾಕ್ಬಿಟ್ಟು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಳೆ ಆಟಾಡಕ್ಕೆ, ಬಾರೋ.
ಏ ಇಲ್ಲಪ್ಪ, ನಾನ್ ಬರೋದಿಲ್ಲ. ಆಮೇಲೆ ಶೀತ ಆದ್ರೆ ಸ್ಕೂಲ್ಗೆ ರಜಾ ಹಾಕೋಬೇಕಾಯ್ತದೆ, ಆಮೇಲೆ ಮ್ಯಾಮ್ ಸರಿಯಾಗಿ ಹೊಡಿತಾರೆ ನನಗೆ. ನಾನ್ ಬರಲ್ಲಪ್ಪ.
ಲೋ, ಅದಕ್ಕೆ ಯಾಕ್ಲ ಯೋಚನೆ ಮಾಡ್ತೀಯಾ? ಶೀತ ಜ್ವರ ಬಂದ್ರೆ ಮ್ಯಾಮ್ಗೆ ಹೇಳಿದ್ರೆ ಅವ್ರ ಮನೇಲೆ ಉಳಿಸ್ತಾರಕಲ್ಲ. ಇವಾಗ ಕೊರೋನಾ 2025 ಬರ್ತೈತೆ, ಗೊತ್ತಿಲ್ವಾ ನಿಂಗೆ?
ಏನ್ಲ ಹೇಳ್ತಿದೀಯಾ? ನಿಜನಾ? ಕೊರೋನಾ ಮತ್ತೆ ಬತ್ತೈತಾ?
ಹ್ಞೂ ಕಲ್ಲ, ನೀನ್ ಯಾಕ್ಲಾ ಟಿವಿ ನ್ಯೂಸ್ ಪೇಪರ್ ಏನು ನೋಡಕ್ಕಲ್ವಾ? ನ್ಯೂಸ್ ನೋಡಿದ್ರೆ ತಾನೇ ನಿಂಗೆ ಗೊತ್ತಾಗೋದು. ನ್ಯೂಸ್ ಅಲ್ಲಿ ಹೇಳ್ತಾ ಇದ್ರು ಈಗ ಕೊರೋನಾ ಮತ್ತೆ ಬರ್ತೈತಂತೆ. ಏನಾದ್ರೂ ನಮ್ಗೆ ಶೀತ ಕೆಮ್ಮು ಜ್ವರ ಅಂತ ಅನ್ಬಿಟ್ರೆ ಮ್ಯಾಮೇ ರಜಾ ಕೊಟ್ಬಿಡ್ತಾರೆ, ಒಂದ್ ವಾರ ಸ್ಕೂಲ್ ರಜಾ, ಫುಲ್ ಮಜಾ.
ಇಲ್ಲಪ್ಪ, ನಾನ್ ಬರೋದಿಲ್ಲ. ನಂಗೆ ಜ್ವರ ಬಂದ್ರೆ ಸುಸ್ತಾಯ್ತದೆ ಕಣಪ್ಪ, ನನ್ಗೆ ಆಗೋದಿಲ್ಲ, ನಾನು ಬರಲ್ಲಪ್ಪ.
ಅಯ್ಯೋ ದೊಡ್ಡ ನನ್ ಮಗ್ನೆ, ಬಾ ಅಲ್ಲಿ ಬಿಸಾಕ್ಬಿಟ್ಟು ಛತ್ರಿಯ, ಮಳೆ ನೆನಿ ಎಷ್ಟ್ ಚೆನ್ನಾಗೈತೆ ಗೊತ್ತಾ? ಮಳೆ ಆಟಾಡಕ್ಕೆ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ?
ಲೋ ಮಂಜು, ಯಾಕೋ ಮಳೆ ನೆನೀತಾ ಇದೀಯಾ? ಬಾರು, ಶೀತ ಆಗುತ್ತೆ.
ಪಿಂಕಿ, ನೀನೊಬ್ಳು ಬಾಕಿ ಇದ್ದ? ನಾನ್ ಬರಲ್ಲಪ್ಪ, ಬಾ ನೀನು ಬೇಕಿದ್ರೆ ಮಳೆ ಆಟಾಡು, ಎಷ್ಟ್ ಚೆನ್ನಾಗೈತೆ ಗೊತ್ತಾ? ಈ ನನ್ ಮಗ ರಂಗನ್ ಕರೆದ್ರೆ ಬರೋದೇ ಇಲ್ಲ ಅಂತಾನೆ.
ಲೇ ಪಿಂಕಿ, ಇವನ್ ಏನ್ ಹೇಳ್ತಾವನ್ ಗೊತ್ತಾ? ಈಗ ಮಳೆ ನೆನಿ ಹುಷಾರ್ ತಪ್ಪಿದ್ರೆ ಕೊರೋನಾ ಅಂತ ಇವಾಗ ಎಲ್ಲರಿಗೂ ರಜಾ ಕೊಟ್ಬಿಡ್ತಾರೆ, ಆರಾಮಾಗಿ ಮನೇಲಿರ್ಬೋದು ಅಂತ ಹೇಳ್ತಾವನೆ. ಅಪ್ಪಣ್ಣಿ, ಹಂಗ ಅನ್ಕೊಂಡಿದ್ಯಾ? ತಡಿ, ನಿಮ್ಮ ಅಜ್ಜಿಗೆ ಹೇಳ್ತೀನಿ. ನಿಮ್ಮ ಅಜ್ಜಿಗೆ ಹೇಳಿದ್ರೆ ನಿಮ್ಮ ಅಜ್ಜಿ ಬರ್ತದೆ, ಕರ್ಕೊಂಡೋಯ್ತದೆ ನಿಮ್ಮ ಅಜ್ಜಿನೇ.
ನೀನೊಬ್ಳು ಬಾಕಿ ಇದ್ದೆ, ಏನ್ ನಮ್ಮ ಅಜ್ಜಿಗೆ ಹೇಳ್ತೀಯಾ? ಹೇಳೋಗೆ. ಓ, ನನ್ನ ಹತ್ರ ಛತ್ರಿ ಇಲ್ಲ ಕಣಜ್ಜಿ, ಅದಕ್ಕೆ ಮಳೆ ನೀನ್ ಅನ್ಕೊಂಡ್ ಬಂದ್ಬಿಟ್ಟೆ ಅಂತ ನಾನು ಹೇಳ್ತೀನಿ. ನಂಗೂ ಗೊತ್ತು, ನನಗೂ ಬಾಯಿ ಐತೆ ಹೇಳಕ್ಕೆ.
ಅಯ್ಯಯ್ಯೋ ಮಂಜು, ಮಂಜು, ನನ್ ಛತ್ರಿ ಹಾರೋಯ್ತೈತೆ ಕಣೋ, ಗಾಳಿಗೆ ಹಿಡ್ಕೊಳಕೈತಿಲ್ಲ, ಬಾರೋ ಹಿಡ್ಕೊಳ್ಳೋ ಮಂಜು.
ಇವನೊಬ್ಬ ಬಂದ್ಬಿಟ್ಟ, ಛತ್ರಿ ಹಿಡ್ಕೊಳಕ್ ಬರ್ದೇ ಇದ್ರೆ ಛತ್ರಿ ಹಿಡ್ಕೊಂಡು ಓಡಾಡ್ತಾನೆ. ನೋಡು ಪಿಂಕಿ, ನೀನು ನಮ್ಮ ಅಜ್ಜಿ ಹತ್ರ ಏನಾದ್ರೂ ಹೇಳಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ನೋಡು ನಿನಗೆ. ಹಾ, ನೀನ್ ನಮ್ಮ ಅಜ್ಜಿ ಹತ್ರ ಏನು ಹೇಳ್ಬೇಡ.
ಅಪ್ಪಣ್ಣಿ, ನೀನ್ ನೆನ್ಕೊಂಡೋದ್ರೆ ನಿಮ್ಮ ಅಜ್ಜಿಗೇನ್ ಗೊತ್ತಾಗಲ್ಲ ಅಂತ ಅನ್ಕೊಂಡಿದೀಯಾ? ಬಾ, ನನ್ ಛತ್ರಿಲೇ ಕರ್ಕೊಂಡೋಗಿ ಮನೆಗಂಟ ಬಿಡ್ತೀನಿ.
ಸುಮ್ಮನೆ ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ಇಬ್ರುವೆ. ನನ್ ಪಾಡಿಗೆ ನಾನು ಆಟ ಆಡಕ್ಕೂ ಬಿಡೋದಿಲ್ವಲ್ಲ. ಏನೋ ಮೊದಲನೇ ಮಳೆ ಬರ್ತೈತೆ ಅಂತ ಖುಷಿಯಾಗಿ ನಾನು ಆಟ ಆಡ್ತಿದ್ರೆ ಅದಕ್ಕೂ ಬಂದು ಕಲ್ಲಾಕೊಂಡಾರೆ.
ಲೋ ರಂಗ, ಇವ್ನ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಏನಾದ್ರೂ ಮಾಡ್ಕೊಳ್ಳಿ. ನಡಿ, ನಾವು ಮನೆಗೆ ಹೋಗೋಣ. ಸರಿ ಬಾ ಪಿಂಕಿ, ನಾವು ಹೋಗೋಣ, ಇವನ್ ಏನಾದ್ರೂ ಮಾಡ್ಕೊಳ್ಳಿ.
ಹೋಗಿ ಹೋಗಿ, ನಾನು ನಿಮ್ಮನ್ನ ಛತ್ರಿ ಕೊಡ್ಬನ್ನಿ ಅಂತ ಕರ್ದಿರಲಿಲ್ಲ. ಹೆಂಗೋ ಖುಷಿಯಾಗಿ ಆಟ ಆಡ್ಕೊಂಡು ಹಾಡು ಹೇಳ್ಕೊಂಡು ಹೆಂಗೋ ಇದ್ರೆ ಬಂದ್ಬಿಟ್ರು.
ಅಪ್ಪ, ಎಷ್ಟು ಚಳಿ, ಎಷ್ಟು ಚಳಿ. ಈ ಬೆಂಕಿ ಮುಂದ್ಗಡೆ ಕುತ್ಕೊಂಡು ಕೈ ಕಾಯಿಸ್ಕೊಂಡ್ರೆ ಬೆಚ್ಚಗಾಗುತ್ತೆ. ನಮ್ಮ ಮಂಜತ್ತ ಹೋದ ಈ ಮಳೆಲಿ ಹುಡುಗನ ಒಂದು ಕಾಟ ಕಣಪ್ಪ.
ಸುಧಾ, ಸಿಕ್ಕಾಪಟ್ಟೆ ಚಳಿ ಕಣೆ. ಈ ಒಲೆ ಉರಿ ಹಾಕಿದೀಯಾ?
ಹ್ಞೂ ಕಣತೆ, ಚಳಿ ಐತಿತ್ತಲ್ಲ, ಅದಕ್ಕೆ ಕುಡಿಯೋಕೆ ಒಂಚೂರು ಬಿಸಿನೀರಿಲ್ಲಿ ಅಂದ್ಬಿಟ್ಟು ನೀರು ಕಾಯಕ್ಕೆ ಇಟ್ಬಿಟ್ಟು ಹಂಗೆ ಬೆಂಕಿ ಹಾಕ್ತೆ. ಚಳಿ ಐತಿತ್ತಲ್ಲ, ಬೆಂಕಿ ಕಾಯಿಸ್ಕೊತಾ ಇದ್ದೆ. ಬನ್ನಿ ಕುತ್ಕೊಳ್ಳಿ, ನೀವು ಕಾಯಿಸ್ಕೊಳ್ಳಿ.
ಅಯ್ಯೋ, ಬೆಂಕಿ ಕಾಯಿಸೋದಲ್ಲಿ ಇರ್ಲಿ ಕಣೆ, ಮಂಜ ಇನ್ನ ಬಂದಿಲ್ಲ ಕಣೆ. ಹೊರಗಡೆ ಮಳೆ ಅಷ್ಟೊಂದು ಸುರಿತಾ ಐತೆ. ಈ ಹುಡುಗ ಇನ್ನ ಮನೆಗೆ ಬಂದಿಲ್ವಲ್ಲ, ಎಲ್ಲೈತೋ ಏನೋ.
ಬತ್ತನ್ ಬಿಡಿಯತ್ತೆ, ಎಲ್ಲರೂ ಫ್ರೆಂಡ್ಗಳ ಜೊತೆಲಿ ಮನೆ ಹತ್ರ ಎಲ್ಲರೂ ಮಳೆ ನೆನೆದಂಗೆ ನಿಂತಿದ್ರು ನಿಂತಿರ್ಬೋದು.
ಅಲ್ಲ ಕಣಮಿ ಸುಧಾ, ಬೆಂಗಳೂರಲ್ಲಿ ಮಳೆ ಹುಯ್ದು ಆ ಮೋರಿ ನೀರೆಲ್ಲ ರೋಡಲ್ಲೆಲ್ಲ ತುಂಬ ಹರಿತಾ ಐತಂತೆ. ಬಸ್ಸು, ಕಾರು, ಬೈಕು ಯಾವ್ದಾರು ಓಡಾಡಕ್ಕಾಯ್ತಿಲ್ವಂತೆ, ಹಂಗೆ ನೀರ್ ತುಂಬಿಟ್ಟೈತಂತೆ. ಅಲ್ಲೆಲ್ಲ ಬಾಪೂಜಿ ನಗರ ಅಂತ ಐತಂತಲ್ಲ, ಅಲ್ಲಿ ಯಾವ್ದೋ ಗಾಳಿ ಆಂಜನೇಯನ ದೇವಸ್ಥಾನದ ಹತ್ರ ಒಂದು ಮೋರಿ ಐತಂತಲ್ಲ, ಆ ಮೋರಿ ನೀರ್ ತುಂಬಿ ರೋಡ್ ತುಂಬಾ ಹರಿತೈತಂತೆ. ದೇವಸ್ಥಾನ ಅರ್ಧ ಮುಳುಗಿ ಹೋಗೈತಂತೆ.
ಅಯ್ಯೋ ಅತ್ತೆ, ಈ ಜನಗಳು ಅದೆಲ್ಲ ಮೋರಿ ಆಗಿರ್ಲಿಲ್ಲಂತೆ ಮೊದಲು, ಅದೆಲ್ಲ ನದಿಗಳಂತೆ. ಈ ಜನ ಕೊಳಕು ಜನಗಳು ಮನೆ ಬಚ್ಚಲ ಮನೆ ನೀರು, ಟಾಯ್ಲೆಟು, ಬಚ್ಚಲ ಮನೆ ನೀರು, ಈ ಚರಂಡಿ ನೀರು ಎಲ್ಲ ಕನೆಕ್ಷನ್ ಆ ನದಿ ನೀರು ಬಿಟ್ಬಿಟ್ಟವ್ರೆ. ನದಿ ಎಲ್ಲ ಮೋರಿ ಆಗೋಗೈತೆ. ಅದರಿಂದ ಮುಂದೆ ಒಂಚೂರು ಕೆಂಗೇರಿ ಅಂತ ಸಿಗುತ್ತಂತೆ, ಅದಂತೂ ಗಬ್ಬು ನಾರುತ್ತಂತೆ. ಅಷ್ಟೊಂದು ಗಲೀಜು ಮಾಡ್ಬಿಟ್ಟವ್ರೆ. ಜನಗಳಿಗೆ ತಾವು ವಾಸ ಮಾಡೋ ಜಾಗನ ತಾವು ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ಲ ನೋಡಿ.
ಹಂಗೆ ಕಣಮ್ಮ ಸುಧಾ, ಮಾಡಿದವನ ಮಾರಾಯ, ಅವ್ರು ಮಾಡಿರೋದನ್ನು ಅನುಭವಿಸ್ತಾರ ಬಿಡು. ಅದೆಲ್ಲ ಹೋಗ್ಲಿ, ಫಸ್ಟ್ ಹೋಗಿ ಮಂಜ ಎಲ್ಲವನ್ನ ನೋಡ್ಕಪ್ಪ ಒಂಚೂರ. ಪಾಪ ಹುಡುಗ ಮಳೇಲಿ ಗಿಳೇಲಿ ನೆನೀತೈತೋ ಏನೋ. ಆಮೇಲೆ ಶೀತ ಬಂದ್ರೆ, ಜ್ವರ ಬಂದ್ರೆ ಯಾರು ನೋಡ್ತಾರೆ ಹೇಳು ಕಣ್ಣಿಂದವ? ಮಗ ನರಳಾಡೋದ್ ನಾವೇ ನೋಡ್ಬೇಕು ತಾನೆ. ಹೋಗಿ ಛತ್ರಿ ತಗೊಂಡೋಗಿ ಒಂಚೂರು ನೋಡ್ಕಬಾ ಹೋಗು. ಆಂಟಿ, ಆಂಟಿ, ಸುಧಾ, ಯಾರೋ ಹೊರಗಡೆ ಕೂಗ್ತಾರಂಗೈತೆ ನೋಡು, ಆಂಟಿ ಆಂಟಿ ಅಂತವ. ಯಾರು ನೋಡೋಗು ಫಸ್ಟ್.
ಇರಿಯತ್ತೆ, ಹೋಗಿ ನೋಡ್ತೀನಿ. ನೀವು ಬನ್ನಿ ಈ ಕಡೆ ಕುತ್ಕೊಂಡು ಬೆಂಕಿ ಕಾಯಿಸ್ಕೊಳ್ಳಿ ಒಂಚೂರು, ನಾನು ಹೋಗಿ ನೋಡ್ತೀನಿ ಏನು ಅಂತ. ಓ ಪಿಂಕಿ, ಇದ್ಯಾಕವ ಮನೇಲಿ ಛತ್ರಿ ಹಿಡ್ಕೊಂಡು ನಮ್ಮನೆ ಗಂಟೆ ಬಂದಿದ್ಯಾ? ಏನಾಯ್ತವ?
ಆಂಟಿ, ಅಲ್ಲಿ ಅಂಗಡಿ ಬೀದಿ ಹತ್ರ ಮಂಜ ಏನ್ ಮಾಡ್ತಾವನೆ ಅಂತಂದ್ರೆ ಮಳೆ ನೆನಿತಾವನೆ ಆಂಟಿ. ನಾನು ಮತ್ತೆ ರಂಗ ಎಷ್ಟ್ ಕರೆದ್ರು ಛತ್ರಿ ತಗೊಂಡೋಗಿ ಬಾರು ಮನೆ ಗಂಟ ಬಿಟ್ಕೊಡ್ತೀನಿ ಅಂತ ಅಂದ್ರೆ ಬರ್ಲಿಲ್ಲ ಕಣಂಟಿ. ನಾನು ಹೇಳ್ದೆ, ನಿಮ್ಮ ಅಜ್ಜಿಗೆ ಹೋಗಿ ಹೇಳ್ತೀನಿ ಕಣೋ, ನಿಮ್ಮ ಅಜ್ಜಿ ಬಂದು ಸರಿಯಾಗಿ ಹೊಡೆಯುತ್ತೆ ನೋಡು, ಬಂದ್ಬಿಡು ಮನೆಗೆ ಬಿಡ್ತೀನಿ ಛತ್ರಿಲಯ ಅಂತ. ಅವನು ಹೇಳಿದ ಮಾತೇ ಕೇಳ್ತಿಲ್ಲ ಆಂಟಿ. ಕುಣಿತಾವನೆ, ಒಂದು ಅಳತೆ ಕುಣಿತಾವನೆ ಅಂದ್ರೆ ಕುಣಿತಾವನೆ, ರೋಡ್ ತುಂಬ ಕುಣಿತಾವನೆ ಹಾಡು ಹೇಳ್ಕೊಂಡು, ಮಳೆ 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 ಅಂತವ.
ಅಯ್ಯ ದರಿದ್ರ ನನ್ನ ಮಗನೇ, ಅವ್ನಿಗೇನು ಬಂದೈತೆ ದೊಡ್ಡ ರೋಗ? ಆ ಮಳೆ ನೆಂದ್ರೆ ಹುಷಾರ್ ತಪ್ಪಕಲ್ವಾ? ಹಾ, ಏನ್ ಆಟ ತಿಳ್ಕೊಂಡವನೇ ಅವನು?
ಆಂಟಿ, ನಾವು ಅದನ್ನೇ ಹೇಳಿದ್ದು, ಮಳೆ ನೆನೆಬೇಡ ಕಣೋ, ಹುಷಾರ್ ತಪ್ತೀಯಾ, ಬಾ ಮನೆ ಹತ್ರ ಹೋಗೋಣ ಅಂತ. ಆದ್ರೆ ಅವ್ನು ಹೇಳಿದ ಮಾತೇ ಕೇಳ್ತಿಲ್ಲ ಆಂಟಿ.
ಇರು, ನಾನೇ ಹೋಗಿ ಮಾಡ್ತೀನಿ ಅವನಿಗೆ. ಹಾ ನೋಡು, ಇಂಥ ಕೆಲಸ ಮಾಡ್ತಾನೆ. ಹಾ, ನಿಮ್ ಜೊತೆನೇ ನಿನಗೆ ಇರೋ ಬುದ್ಧಿ ಅವ್ನಿಗಿಲ್ವಲ್ಲ. ಹಾ, ಏನ್ ಹೇಳೋಣ ಅದಕ್ಕೆ?
ಸುಧಾ, ಏನಂತವ ಅದು? ಆ ನನ್ನ ಮಗಂಗೆ ನಾಲ್ಕು ಕೊಟ್ಟು ಹೇಳ್ಕೊಂಬ ಹೋಗು ಹೇಳ್ತೀನಿ. ಮಳೇಲಿ ನಾವು ಈ ಹುಡುಗ ಎಲ್ಲ ನಿಂತಿರ್ತಾನೆ, ಮಳೆ ನೆನೆಯಕಲ್ಲ ಅಂತ ನಾವ್ ಅನ್ಕೊಂಡ್ರೆ ಮಳೆ ನೆನ್ಕೊಂಡು ಕುಣಿದಾಡ್ತಾವನಂತ ಅಲ್ಲಿ. ಹೋಗ್ ಕರ್ಕೊ ಬರಗು.
ಸರಿ ಅತ್ತೆ, ಈಗಲೇ ಹೋಗಿ ಕರ್ಕೊಬರ್ತೀನಿ ರೀ.
ಆಂಟಿ ಆಂಟಿ, ನಾನು ಹೇಳ್ದೆ ಅಂತ ಹೇಳ್ಬಿಡಿ ಆಂಟಿ, ಆಮೇಲೆ ನನಗೆ ಜಗಳಕ್ಕೆ ಬಂದ್ಬಿಡ್ತಾನೆ ಸ್ಕೂಲಲ್ಲಿ.
ಇಲ್ಲ ಬಿಡವ, ನಾನೇನು ಹೇಳಕ್ಕಲ್ಲ, ಅವನೇ ಹುಡಿಕೊಳ್ಳೋದಕ್ಕೆ ಈ ಥರ ಹೋಗ್ಬಿಟ್ಟು ಕರ್ಕೊಬರ್ತೀನಿ. ಹೋಗವ, ನೀನು ಮನೆಗೆ ಹೋಗವ, ಮಳೆ ಜಾಸ್ತಿ ಐತೆ, ಮನೆಗೆ ಹೋಗವ ಫಸ್ಟ್.
ಸರಿ ಆಂಟಿ, ನಾನಿನ್ ಬರ್ತೀನಿ.
ನನ್ಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ. ಮಳೆಯಲ್ಲಿ ನೆನಿದ್ರೆ ಅದ್ರ ಮಜಾನೇ ಬೇರೆ. ಈ ಪಿಂಕಿಗೂ ರಂಗಗೂ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಹೇಳಿದ್ರು ಕೇಳ್ದೆ ಮನೆಗೆ ಹೋಗ್ಬಿಟ್ರು.
ನೋಡ್ ನೋಡಿ, ಈ ನನ್ನ ಮಗನ ಮಳೆಯಲ್ಲಿ ಹೆಂಗ್ ನೆಗಿತಾವನೆ ನೋಡು. ಹಾ, ಈ ನನ್ನ ಮಗನ ಮಾಡ್ತೀನಿ ತಡಿ ಅವನಿಗೆ. ಇಲ್ಲ ಮಂಜ, ಎಲ್ಲ ಮಾಡ್ತಿದೀಯ ಇಲ್ಲಿ ಮಳೆಯಲ್ಲಿ?
ಅಯ್ಯಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಯಾಕೆ ಬಂತು ಮಳೆಲಿ? ಅಯ್ಯೋ, ನನಗೆ ಸರಿಯಾಗಿ ಹೊಡಿತದೆ ಈಗ. ಅದು ಅಮ್ಮ, ಅದು ಮನೆ ತಕ್ಕೆ ಬರ್ತೈತೆ ಕಣಮ್ಮ. ಈಗ ಮಳೆ ಬಂದ್ಬಿಡ್ತು. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು.
ಹ್ಞೂ, ಗೊತ್ತು ಕಣ್, ಬಾರಪ್ಪ. ನಾನು ಅಷ್ಟೊತ್ತಿನ ನಿಂತ್ಕೊಂಡು ಇಲ್ಲೇ ನೋಡ್ತಾ ಇದ್ದೀನಿ ಕಣಂತೆ, ನಿನ್ ಮನೆಗೆ ಬರ್ತಿದ್ದ.
ಅಮ್ಮ ಅಮ್ಮ, ಅದು ಅದು ಮನೆಗೆ ಬರ್ತಾ ಇದೆ ಕಣಮ್ಮ. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತಾ, ನೆಂದ್ಬಿಟ್ನಲ್ಲ, ಹಂಗೆ ಒಂಚೂರು ಖುಷಿ ಆದಂಗಾಯ್ತಾ, ಅದಕ್ಕೆ ಒಂಚೂರು ಕುಣಿತಾ ಇದ್ದೆ ಕಣಮ್ಮ, ಅಷ್ಟೇ ಕಣಮ್ಮ. ಈಗ ಬಂದ್ಬಿಡ್ತಿದ್ದೆ ಕಣಮ್ಮ ನಾನೇ. ನೀನ್ ಹೆಂಗಮ್ಮ ಬರಕ್ ಹೋದೆ? ನಾನೇ ಬರ್ತಿದ್ದೆ ಕಣಮ್ಮ ಈಗ.
ಬಾ ಬಾ, ನಿಮ್ಮ ಮನೇಲಿ ಅಜ್ಜಿ ಕಾಯ್ತೈತೆ ಬಾ. ಮೊಚ್ಚ ಕೈ ಕಾಯಿಸ್ಕೊಂಡು ಕೂತೈತೆ ಬಾ, ಬರೆ ಹಾಕ್ತದೆ. ಕುಣಿತಾವನೆ ಮಳೇಲಿ. ಹಾ, ಹುಷಾರ್ ತಪ್ಪದ ಯಾರನ್ನ ನೋಡ್ಬೇಕು? ಹಾ.
ಅಮ್ಮ, ಇಲ್ಲ ಕಣಮ್ಮ, ಈಗ ಬರ್ತಾ ಇದ್ದೆ ಕಣಮ್ಮ. ಅಜ್ಜಿಗೆ ಹೇಳ್ಬೇಡ ಕಣಮ್ಮ. ಅಮ್ಮ, ಅಜ್ಜಿಗೆ ಹೇಳ್ಬೇಡ ಕಣಮ್ಮ.
ನಾನೇನ ನಿಮ್ಮ ಅಜ್ಜಿ ಹೇಳೋದು? ನಿಮ್ಮ ಅಜ್ಜಿನೇ ನನ್ನ ಕಳ್ಸಿದ್ದು ಕಣ, ನಡಿ.
ಅಮ್ಮ, ಹಂಗಾದ್ರೆ ಅಜ್ಜಿ ಹೊಡಿತದೆ ನಮ್ಮ, ನಾನು ಬಂದ್ರೆ ನನಗೆ ನಿಜ ಹೊಡಿತದೆ ನಮ್ಮ ಅಜ್ಜಿ.
ಅಯ್ಯಯ್ಯೋ, ಬಂಗಾರ ಕಣಪ್ಪ ನೀನು, ನಿನಗೆ ಹೊಡಿತದ? ಇಲ್ಲ ಕಣಪ್ಪ, ಬರೀ ಮುಚ್ಚಕೈಯ ಕಾಯಿ ಕಿಟ್ಟೈತೆ. ಅದು ಕೆಂಪಕ್ಕಾದ್ಮೇಲೆ ಕೈ ಮೇಲೆ, ಕಾಲ್ ಮೇಲೆ, ತಿಕ್ಕದ ಮೇಲೆ ನನಗೆ ಬರೆ ಎಳಿತದ ಅಷ್ಟೇ ಕಣಂತ, ನಡಿ.
ಅಮ್ಮ ಅಮ್ಮ, ಅಜ್ಜಿ ನೀನಾದ್ರೂ ಹೇಳಮ್ಮ ಬರೆ ಎಳಿಬೇಡ ಅಂತ. ಇನ್ನೊಂದ್ಸರಿ ಹಿಂಗ್ ಮಾಡೋದಿಲ್ಲ ಕಣಮ್ಮ ನಾನು, ನಿಜವಾಗ್ಲೂ ಇನ್ನೊಂದ್ಸರಿ ಹಿಂಗ್ ಮಳೆ ನೆನೆಯೋದಿಲ್ಲ ಕಣಮ್ಮ. ಅಮ್ಮ, ಇದೊಂದ್ಸರಿ ಕಣಮ್ಮ.
ಸರಿ, ಮನೆಗೆ ನಡಿ. ಆಗಸ್ಟ್ ನೆಂದಿದ್ಯಾ, ಅದೇನಾಗುತ್ತೋ ಏನೋ. ಏನಾದ್ರೂ ಜ್ವರ ಚಳಿ ಬಂದೇನಾದ್ರೂ ಮನಿ ಕಂಡೆ ಶೀತ ಗೀತ ಆಯ್ತು ಅಂತಂದ್ರೆ ನೀನು ಆಸ್ಪತ್ರೆ ಕರ್ಕೊಂಡು ತೋರ್ಸೋದಿಲ್ಲ, ಮನೇಲೆ ಬಿದ್ದು ಒದ್ದಾಡ್ಬೇಕು ನೀನು. ಹೇಳಿದ ಮಾತು ಇನ್ನೊಂದ್ಸರಿ ಏನಾದ್ರೂ ಕೇಳಿಲ್ಲ ಈ ಮಳೆ ನೆಂದೆ ಅಂತಂದ್ರೆ ಅವಾಗಿರೋದು ನಿನಗೆ ಮಾರಿ ಹಬ್ಬ. ನಡಿ ಈಗ ಮೊದಲು ಮನೆಗೆ. ಮನೆಗೆ ಹೋಗಿ ಫಸ್ಟು ಬಟ್ಟೆ ಬದಲಾಯಿಸ್ಕೊಂಡು, ತಲೆ ಒರೆಸ್ಕೊಂಡು, ಬಿಸಿ ಬಿಸಿ ನೀರು ಕುಡಿದ್ಬಿಟ್ಟು ಒಂಚೂರ ಬೆಚ್ಚ ಮನಿಕೊ ನಡಿ ವಿಕ್ಸ್ ಹಚ್ಕೊಂಡು. ಇಲ್ಲ ಅಂದ್ರೆ ಶೀತ ಆದ್ರೆ ಯಾರು ನೋಡ್ಬೇಕು? ನಮ್ಮ ಹಣೆ ಬರ. ಬಿಟ್ಬಿಟ್ಟು ಸುಮ್ಮನೆ ಆಯ್ತು. ಮಕ್ಳು ಹುಷಾರಿಲ್ಲ ಅಂತಂದ್ರೆ ನಿಮ್ಗೇನು ಅದೇನೋ ಹೇಳ್ತಾರಲ್ಲ, ಬೆಕ್ಕಿಗೆ ಆಲಟ್ಟ ಇಲಿಗೆ ಪ್ರಾಣ ಸಂಕಟ ಅನ್ನಂಗೆ ಆಯ್ತು ನಮಗೆ. ನಿಮ್ಗೇನೋ ಆಟ ಖುಷಿ, ಇಲ್ಲಿ ಅನ್ಭವಿಸರ್ ನಾವು. ನಿಮ್ಗೆ ಹುಷಾರ್ ತಪ್ಪು ನಾವು ಅನ್ಭವಿಸ್ತೀವಿ. ನಡಿ ಮೊದಲು ಮನೆಗೆ.